ಯಾರು ನನಗೆ ಸಾಕಾಗಂಗೆ ಕತೆ ಹೇಳ್ತಾರ ಅವ್ರಿಗೆ ನಾ ಮದುವೆ ಮಾಡ್ಕೋತೀನಿ ಅಂದತ್. ಸಾಕಾಗಂಗೆ ಕತೆ ಹೇಳ್ಬೇಕು. ಒಬ್ಬವ ಪಾಪ ಕುರಿಕಾಯವ, ಅವ ಅಂದ ಇಟ್ಟು ಮಂದಿ ಬರೋದು ಹೋಗೋದು ಮಾಡ್ತಾರಲ್ಲ, ಅದಕ್ಕೆ ಅಂದ್ರತ್ತ, ಏ ರಾಣಿಗೆ ಅಂದ ಯಾರು ಸಾಕಾಗಂಗೆ ಕತೆ ಹೇಳ್ತಾರ ಅವರಿಗೆ ಲಗ್ನ ಮಾಡ್ಕೋತೀನಿ ಅಂದಾಳ. ಅದೇನು ದೊಡ್ಡಗದ ಅಂದಿವ, ನಾ ಸಾಕಾಗಂಗೆ ಕತೆ ಹೇಳ್ತೀನಿ ಅಂದ. ಹೊಚ್ಚುಗೊಟ್ಟಿ ಎಂತಿಂದ ಜ್ಞಾನಿಗಳು ಹೋಗ್ಯಾರ, ನೀ ಏನು ಹೇಳ್ತಿದ್ದಿ? ಇಲ್ಲಿಲ್ಲ, ನಾ ಸಾಕಾಗಂಗಂದ ಕತೆ ಹೇಳಿದ್ರೆ ನಾನು ಮಾಡ್ಕೋತಾಳಿಲ್ಲ, ಮಾಡ್ಕೋತಾಳ. ಅರಮನೆಗೆ ಬಂದತ್ತು. ಮತ್ತು ನಿರ್ಮಲ ಶೆಟ್ಟಿಯರ ಜೀವನ ಅಂತಕ್ಕಂಥ ನೋಡಿ, ಅವ್ರು ಮಾಡ್ತಕ್ಕಂಥ ದಾನ ಧರ್ಮಾದಿಗಳನ್ನು ನೋಡಿ, ಅವ್ರು ಮಾಡ್ತಕ್ಕಂಥ ಭಗವಂತನ ಧ್ಯಾನವನ್ನು ನೋಡಿ, ಅವ್ರು ಮಾಡ್ತಕ್ಕಂಥ ನಾಮಸ್ಮರಣೆ ಅಂತಕ್ಕ ನೋಡಿ ಸ್ವತಃ ಪಾರ್ವತಿನೇ ಖುಷಿ ಪಡ್ತಾಳೆ. ಓಹೋ, ನಾವು ಹುಟ್ಟಬೇಕಾದ್ರೆ ಇವ್ರ ಗರ್ಭದೊಳಗೆ ಹುಟ್ಟಬೇಕು. ದೇವ್ರ ಸದಕ್ಕೆ ಚಿಂತೆ ಮಾಡ್ಬೇಕಂತ ನಮ್ಮ ಬಗ್ಗೆ. ನಾ ಹುಟ್ಟಬೇಕಾದ್ರೆ ಇವ್ರ ಗರ್ಭದೊಳಗೆ ಹುಟ್ಟಬೇಕಂತ ಅನ್ನುವಂಥ ತೀರ್ಮಾನ ತಗೋಬೇಕಂತ. ಹಂಗೆ ನಾವು ತಂದೆ ತಾಯಿಯಾಗಿ ಅಂದಾಗ ಇರಬೇಕು, ಹಂಗೆ ಸಂಸ್ಕಾರವಂತರಾಗಿ ಅಂದಾಗ ಇರಬೇಕು. ಯಾವಾಗಿಂದ ಪಾರ್ವತಿ ಮನಸ್ಸಿಗಿಂದ ಆನಂದ ಆಯಿತು. ಇಲ್ಲಿ ಮಾಯೆ ಹುಟ್ಟಾಳಲ್ಲ, ನಾ ಹೇಳಿದ್ನಿ ನಿಮಗೆ ಮಾಯೆ, ಆ ತಾಯಿ ಹೆಸರೇನು ಮೋಹಿನಿ, ತಂದೆ ಹೆಸರ ಏನ್ರಿ? ನಾವೆಲ್ಲ ತಂದೆ ತಾಯಿ ಅವ್ರ ಗುಣಗಳೆಂಥವು, ಅವ್ರ ಗರ್ಭದಾಗಿಂದ ಹುಟ್ಟತಕ್ಕಂಥ ಕೂಸು ಎಂಥದು ಅಂಥದ್ದು ಅಲ್ರಿ. ಮುಂದೆ ಇಡೀ ಅಂದ ಏನ್ರಿ, ಅವರು ಲಿಂಗೈಕ್ಯರಾಗುವರೆಗೂ ಕೂಡ ಯಾವ ಸಾಧು ಸಂತರು ಕೂಡ ಅಂದ, ಯಾರು ಸಾಧು ಸಂತರಿಗೂ ಕೂಡ ಏನ್ರಿ ಜಪ ತಪ ಮಾಡ್ಲಿಕ್ಕೆ ಅಂದ ಮನಸ್ಸೇ ಬರಲಿಲ್ಲ. ನೋಡಿ, ಅಟ್ಟು ಇಡೀ ಜಗತ್ತನ್ನು ಕೆಡಿಸಿ ಹೋಗಿರ್ತಕ್ಕಂಥ ಮಾಯೆ. ಮಾಯೆಗೆ ಅಂದ್ರೆ ಸೋಲಾರ್ದವ್ರು ಯಾರು ರೀ? ಸೋಲಾರ್ದವ್ರು ಯಾರು ಹೇಳ್ರಿ? ಮೊನ್ನೆದೇ ಒಂದು ಘಟನೆ ಕೇಳಿರಿ ಇಲ್ಲಿ ನೀವು. ಇಲ್ಲಿ ಸೊಲಾಪುರಕ್ಕಿಂದ, ಬಾಂಬೆದಿಂದ ಸೊಲಾಪುರಕ್ಕಿಂದ ಜಾತ್ರೆಗೆ ಹೊಂಟಾರ ಇಬ್ರು ಅಣ್ಣ ತಮ್ಮರು. ಅಣ್ಣ ತಮ್ಮ ಇಬ್ಬರು ಜಾತ್ರೆಗೆ ಹೊಂಟಾರ. ಅಣ್ಣ ತಮ್ಮನ ಅಲ್ಲ, ಅವರು ಗೆಳೆಯರಿದ್ದಂಗೆ ಏನ್ರಿ, ಒಂದೇ ಊರವರೇ ಇಬ್ಬರು ಅಂದ ಬಾಂಬೆಗೆ ದುಡಿಲಿಕ್ಕೆ ಅಂದ ಹೋಗ್ಯಾರ. ಯಾವಾಗಂದ ಜಾತ್ರೆ ಬಂದದ, ಜಾತ್ರೆಗೆ ಅಂದ ಸೊಲಾಪುರಕ್ಕಿಂದ ಹೊಂಟಾರ ಟ್ರೈನ್ಯಾಗ ಕೂತ್ಕೊಂಡು. ಯಾವಾಗಿಂದ ಸೊಲಾಪುರಕ್ಕಿಂದ ಹೊಂಟಾರ, ಹೋಗ್ಬೇಕಾದ್ರೆ ಟ್ರೈನಾಗಿಂದ ಕುಂತಾರ. ಟ್ರೈನಾಗ ಎದ್ರ ಬೆದ್ರ ಸೀಟ್ ಇರ್ತಾವೆ ನೋಡ್ರಿ. ಆ ಸೀಟ್ನಾಗ ಒಂದು ಸೀಟಿಗೆ ಒಬ್ಬ ಹೆಣ್ಮಗಳು ಕುಂತಾಳ. ಮಾಯದ ಎಟ್ಟು ಕೆಟ್ಟ ಅನ್ನೋಕೆ ನಿಮಗೆ ಹೇಳ್ತೀನಿ ನಿಮಗೆ. ಎದುರಿನ ಸೀಟಿಗೆ ಒಬ್ಬ ಹೆಣ್ಮಗಳು ಕುಂತಾಳ, ಭಾರಿ ಸುಂದರ, ಅಗದಿ ರೂಪವತಿ ಆಗಿರ್ತಕ್ಕಂಥ ಹೆಣ್ಮಗಳು. ಅಗದಿ ಟೀ ಶರ್ಟ್ ಹಾಕೊಂಡಾಳ, ಜೀನ್ಸ್ ಪ್ಯಾಂಟ್ ಹಾಕೊಂಡಾಳ, ನಮ್ಮಂಗೆ ಗಂಡ್ಮಕ್ಳಂಗೆ ಕೂದಲ ಕಟ್ಟಿಂಗ್ ಮಾಡ್ಕೊಂಡಾಳ. ಏನು ಟಿಕಳಿ ಬೇಡ, ಏನ ಕುಂಕುಮ ಬೇಡ, ಕಿವ್ಯಾಗ ಬೇಡ, ಕೈಯಾಗ ಬೇಡ. ಯಾವಾಗಿಂದ ಎದುರಿನ ಸೀಟಿಗಿಂದ ಕುಂತಾಳ, ಅದು ಮಗ್ಲೊಂದು ದೊಡ್ಡ ಬ್ಯಾಗ್ ಅದ ಏನ್ರಿ, ಅದ್ರ ಎದುರಿನ ಸೀಟಿಗೆ ಇವರಿಬ್ರು ಕೂತಾರ ಗೆಳೆಯರು. ಕೂತವರೇ ಕೂತವ, ಸುಮ್ ಕುಂದ್ರಬೇಕಿಲ್ಲ, ಕಣ್ಣು ಬಡಿಲಾರ್ದಂಗೆ ಆಕಿನೇ ನೋಡ್ಲಕತ್ತಾರ. ಒಟ್ಟು ಎಕಡೆ ಆ ಕಡೆ ಈ ಕಡೆ ಕಿಟಕಿ, ಯಾವ ಸ್ಟೇಷನ್ ಬಂದ್ರೆ ಅರಿವು ಇದ್ದಿರಿ ಅವಕ್ಕೆ. ಒಟ್ಟು ಆಕಿನೇ ನೋಡೋ, ಆಕಿ ಸುಮ್ತಾನ ಪಾಡಿತ ಕೂತಾಳ. ಒಟ್ಟು ಕಣ್ಣು ಬಡಿಲಾರ್ದಂಗೆ ನೋಡ್ಲಕತ್ತಾರ ಇಬ್ರು. ನೋಡ್ತಾ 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 ಏನ್ರಿ, ಅದ್ರದ್ದು ರೂಟ್ ಈ ಕಡೆ ಅವ ನಮ್ಮ ಹಂಗೆ ನಡೆ ನನ್ರಿ. ಇವತ್ತೇ ಮಳೆ ಇಲ್ಲ, ಏನೂ ಇಲ್ಲ, ಶಾಂತ ಅದೀವಿ, ಚಂದ ಅದ.
ಯಾವಾಗಿಂದ ಇಬ್ಬರು ಆಕಿನೇ ನೋಡ್ಕೊತ ಕುಂತಾರ, ಒಟ್ಟು ಕಣ್ಣು ಬಡಿಯಲ್ರಿ, ಏನೂ ಇಲ್ಲ. ಆಕಿಗೆ ನಾಚಿಕೆ ಬರ್ಲಕತ್ತ. ಕೊನೆಗೆ ಒಂದು ಸ್ಟೇಷನ್ ಬತ್ತು, ಟ್ರೈನ್ ನಿಂತು. ನಿಂತು ಕೂಡಲೇ ಆಕಿ ಏನಂದ್ಲು, "माझा थोडं बॅग बघा, मी चहा पिऊन येतो" ಅಂದ್ಲಕ್ಕಿ. ಅಂದ್ರೆ ನಂದೊಂದಿಟ್ಟು ಬ್ಯಾಗ್ ನೋಡ್ರಿ, ನಾ ಚಾ ಕುಡ್ದು ಬರ್ತೀನಿ ಅಂತ ತಿಳ್ಕೊಂಡಾಕಿ ಹೇಳಲು. "ठीक है, तुम्ही जावा" ಅಂದಿವು ಎಡ್ಡು. ಯಾವಾಗಿಂದ ಒಂದು ಈಟ್ ಚಾ ಕುಡ್ದು ಬರ್ತೀನಿ, ನಂದೊಂದಿಟ್ಟು ಬ್ಯಾಗ್ ನೋಡ್ರಿ ಅಂತ ತಗೊಂಡು ಇಟ್ಟು ಹೇಳಿ ಅಂದಾಕಿ ಕೆಳಗೆ ಇಳಿದು ಬಾದು. ಇವ ಒಬ್ಬ ದೋಸ್ತ ಅಂದ, ದೋಸ್ತ ಆಕಿ ನನ್ನ ಕಡೆ ಕೈ ಮಾಡಿ ಹೇಳ್ಯಾಳ. ಏನ್ರಿ, ನಾನೇ ನೋಡ ಎಟ್ಟು ಮಳತನ ಅಂತೀನಿ. ಅವ ಅಂತಾನ, ನೀ ಕೈಗೆ ಮಾಡ್ಯಾಳ ಅಂದ್ರೆ ನಿನ್ನ ಕೈನೇ ಕಡಿತೀನಿ ಮಗನ ಅಂದ. ನನ್ನ ಕಡೆ ಕಣ್ಣು ನನ್ನ ಕಡೆ ಮಾಡಿ ಹೇಳ್ಯಾಳ ಅಂದ. ನೀ ಕಣ್ಣು ಗಿಣ್ಣು ಅಂದ ಮಗ, ನಿನ್ನ ಕಣ್ಣೇ ಕಿತ್ತೀನಿ ತಿವ ಅಂದ. ಹೇಳ್ತೀನಿ ನಾ ಮಗ ನೀ ಮಗ ಅನ್ನೋದ್ರಾಗ ಹೊಡಿಪೆಟ್ಟು ಚಲೋನೇ ಆಯ್ತು. ಚಲುವಾಗಿ ಕಬ್ಬಣ ರಾಡ್ ತೊಗೊಂಡು ಇವನ್ ತೆಲಿಗೆ ಅವ ಹೊಡೆದು, ಅವನ್ ತೆಲಿಗೆ ಇವ ಹೊಡೆದು, ಎಡ್ಡು ರಾಮ ರಕ್ತ. ಯಾವಾಗಿಂದ ಇಡೀ ತಲೆಯೆಲ್ಲ ಹೊಡ್ಕೊಂಡು ರಾಮ ರಕ್ತ ಆಯಿತು. ಹಂಗೆ ಟ್ರೈನ್ ಬಿಡ್ತು. ಆಕೆನ ಡಬ್ಬೆಗೆ ಬರಲಿಲ್ಲ ಆಕಿ. ಏನ್ರಿ, ಹೋದಾಕೆ ಡಬ್ಬೆಗೆ ಬರಲೇ ಇಲ್ಲ. ಹೋದ್ಲು. ಮುಂದೆ ಇವು ಎಡ್ಡು ಹೊಡೆದಾಡಿ ತಲೆ ಹೊಡ್ಕೊಂಡು ಒಂದು ಸವನ್ ಚೀರ್ಲಕತ್ತಾವ, ಅಳ್ಳಕತ್ತಾವ. ಅಲ್ಲಿದ್ದವರೆಲ್ಲ ಬಿಡಿಸ್ಲಕತ್ತಾರ. ಇವ್ರು ಎಡ್ಡುಕರು ಗದ್ದಲ ನೋಡಿ ಕೊನೆಗೆ ಒಂದು ಮುಂದೊಂದು ಸ್ಟೇಷನ್ ಬಂತು, ಟ್ರೈನ್ ನಿಂತು. ಅಲ್ಲಿ ರೈಲ್ವೆ ಪೊಲೀಸರಿಂದ ಬಂದರು. "काय रे, काय झालं?" "काय नाही साब, माझ्याकडे हात केले त्यांनी." ಏನ್ರಿ, ನನ್ನ ಕಡೆ ಕೈ ಮಾಡಿ ಅಂದ ಹೇಳ್ಯಾಳ ನನಗೆ. ನನಗೆ ನೋಡ ತಗೊಂಡು ಹೇಳ್ಯಾಳ, ಇವ ಇದ್ರ ನನ್ನ ಕಡೆ ಕಣ್ಣು ಮಾಡಿ ಹೇಳ ತಗೊಂಡು ನನಗೆ ಹೊಡಿತಾ ನೋಡ್ರಿ ಸಾಹೇಬ್ರು. ಇಲ್ರಿ ಸಾಹೇಬ್ರ, ಅವ್ನ ಕಡೆ ಕೈನೂ ಮಾಡಿಲ್ಲ, ಏನು ಮಾಡಿಲ್ಲ, ನನ್ನ ಕಡೆ ಕಣ್ಣು ಮಾಡಿ ಹೇಳ, ನಾನು ನೋಡುತ್ತೀನಿ ಅಂತ. ಇವ ನನಗೆ ಹೊಡಿತಾ ನೋಡು, ಎಡ್ಡು ಹೊಡಿಪೆಟ್ಟು. ಅವಾಗ ಅವ ಅಂದ, "ತೆನಿ ಕುಟ ಅಂದ್ರು, ಆಕಿ ಎಲ್ಲಾಳ?" ಅಂದ್ರು. ಆಕಿ ಚಾ ಕುಡ್ದು ಬರ್ತೀನಿ ಅಂತೇಳಿ ಹೋದಕ್ಕೆ ಮ್ಯಾಲೆ ಬಂದಿಲ್ಲ ಆಕಿ ಡಬ್ಬೆ. ಮತ್ತೆ ಬ್ಯಾಗ್ನ್ಯಾಗ ಏನದ ಅಂದು, "मला काय माहिती ಅಂದು ಎಡ್ಡು. ಈ ಬ್ಯಾಗ್ನ್ಯಾಗ ಏನು ನಮಗೇನು ಗೊತ್ತದ ಅಂದು. ಕೊನೆಗೆ ನಾವು ಪೊಲೀಸರು ಏನು ಮಾಡಿದ್ರು, ಅದು ಕೀಲಿ ಹಾಕಿದ್ದು ಮುರಿದು, ಏನ್ರಿ, ಯಾವಾಗ ಅಂದ್ರೆ ಚೈನ ಚೊಯ್ಯನಂಗೆ ಎಳೆದ್ರು. ಎಳೆದು ಹಿಗ್ಗಿಸಿ ನೋಡ್ತಾರೆ, ಅದ್ರಾಗ ಒಂದು ಸತ್ತಿದ ಕೂಸ. ಕೊನ ಕಡೆ ಹಾತ್ ಕೆಲ್ಲರಿ ಏನು? ಏನ್ರಿ, ಯಾರ ಕಡೆ ಕೈ ಮಾಡ್ಯಾಳ? <laughs> ಎಲ್ಲಿ ಕೈ ಇಲ್ಲ ಕಾಲಿಲ್ರಿ ಸಾಹೇಬ್, ನಮಗೇನು ಗೊತ್ತಿಲ್ರಿ. ಹೆಂಗೆ ಮಾಡ್ತೀರಿ? ಕೈ ಇಲ್ಲ ಕಾಲು ನಮಗೇನು ಗೊತ್ತಿಲ್ಲ. ಅಲ್ಲೋ, ನಿನ್ನ ಕಡೆ ಕಣ್ಣು ಮಾಡ, ಎಲ್ಲಿ ಕಣ್ರಿ ಸಾಹೇಬ್? ಏನ್ರಿ, ಎಲ್ಲಿ ಕಣ್ಣಿಲ್ಲ ಕಾಲಿಲ್ಲ. ಅಲ್ಲ, ಮನುಷ್ಯ ನೋಡ್ರಿ, ನಾ ಯಾಕೆ ಹೇಳಕತ್ತೀನಿ ಅಂತ ತಿಳ್ಕೊಂಡಂದ್ರ, ಅದು ಒಂದು ಮಾಯಿ ಅಂತ ತಿಳ್ಕೊಂಡಂದ್ರ ಅಟ್ರ ಮಟ್ಟಿಗೆ ಕೆಟ್ಟದ. ಆದ್ರೆ ಶರಣರು
ಅರಿವಿನ ಜನ್ಮಕ್ಕೆ ತಾನೇ ಇದ್ದು ತನ್ನನ ಮರೆತಾದ.
ಮಾಯಿಗೆಂದ ಸೋಲ್ದೆ ಇರ್ತಕ್ಕಂಥವ್ರು ಯಾರೂ ಇಲ್ಲ ತಿಳ್ಕೊಂಡಂದ್ರೂ ಅವರು ಅಲ್ಲಲ್ಲಿ ಒಬ್ಬೊಬ್ಬರು ಅದಾರ ತಿಳ್ಕೊಂಡಂದ್ರೆ ಇನ್ನ ಇವತ್ತು ಜಗತ್ತಿನೊಳಗೆ ಏನ್ರಿ ನಾವೆಲ್ಲ ಈ ಎಲ್ಲ ಲೀಲೆಗಳನ್ನು ನೋಡಕ್ಕೆಂದ ಸಾಧ್ಯ ಅದು.
ಯಾವಾಗ ಆ ಹೆಸರಿನ ಮೇಲಿಂದ ಹೆಂಗೆ ಹೋಗ್ತದಲ್ಲ ಹಂಗ ಇಲ್ಲಿ ಉಡುತಡೆಯ ಗ್ರಾಮದೊಳಗೆ ಯಾವ ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಅನ್ನತಕ್ಕಂಥ ದಂಪತಿಗಳು ಆನಂದದ ಜೀವನ ಅಂತಕ್ಕಂಥ ಕಳೀತಕ್ಕಂಥ ಪ್ರಸಂಗದೊಳಗೆ ಇವರ ಜೀವನ ಅಂತಕ್ಕಂಥ ನೋಡಿ ಸ್ವತಃ ಪಾರ್ವತಿನೇ ಖುಷಿ ಪಡ್ತಾಳೆ. ಪಾರ್ವತಿ ಆನಂದ ಪಡ್ತಾಳೆ. ನಾನು ನನ್ನಲ್ಲಿರ್ತಕ್ಕಂಥ ಸಾತ್ವಿಕ ಗುಣ ಅನ್ನತಕ್ಕಂಥದ್ದನ್ನು ನಾನು ಯಾರ ಗರ್ಭದೊಳಗಿಂದ ಹುಟ್ಟಬೇಕಂತ ಕೇಳಿದ್ರೆ, ಯಾವಾಗಿಂದ ಆ ಕಡೆ ಈ ಕಡೆ ಹುಡುಕೋದ್ರೊಳಗೆ ಈ ಸುಮತಿ ಮತ್ತು ನಿರ್ಮಲ ಶೆಟ್ಟಿಯರು ಏನು ಸಿಕ್ಕರಲ್ಲ, ಮನಸ್ಸಿಗೆ ಆನಂದ ಆಗಿ ಯಾವಾಗ ಸುಮತಿಯ ಗರ್ಭದೊಳಗೆ ಈ ತಾಯಿ ಪಾರ್ವತಿ ತನ್ನದೇ ಆಗಿರ್ತಕ್ಕಂಥ ಸಾತ್ವಿಕ ಕಳೆ ಅನ್ನತಕ್ಕಂಥದ್ದನ್ನು ಸುಮತಿಯ ಗರ್ಭದೊಳಗಿಂದ ಪ್ರವೇಶ ಮಾಡಿಸಲು. ಇವಳು ಮೊದಲೇ ಮಕ್ಕಳನ್ನ ಬೇಡ್ತಿದ್ರು. ಯಾರು? ಸುಮತಿ ದಿನನಿತ್ಯನ ಕೂಡ ದೇವಸ್ಥಾನಗಳಿಗೆಂದ ಹೋಗಿ, ಮಠಮಾನ್ಯಗಳಿಗೆಂದ ಹೋಗಿ, ಹೇ ಭಗವಂತ ನನಗೆ ಒಂದೇ ಒಂದು ಮಗುವಿನನ್ನು ಕೊಡು, ಒಂದೇ ಒಂದು ಮಗುವಿನನ್ನು ಕೊಡು ಹತ್ತಿಕೊಂಡು ನಿತ್ಯ ನಿತ್ಯ ಬೇಡ್ತಕ್ಕಂಥ ಯಾರು ತಾಯಿ. ಯಾವಾಗಂದ ಈ ಪಾರ್ವತಿಯ ಸಾತ್ವಿಕ ಕಳೆ ಅನ್ನತಕ್ಕಂಥದ್ದು ಯಾವಾಗಂದ ಆ ಸುಮತಿಯ ಗರ್ಭದೊಳಗಿಂದ ಪ್ರವೇಶ ಆಯಿತು. ತಿಂಗಳಾಯ್ತು, 2 ತಿಂಗಳಾಯ್ತು, 3 ತಿಂಗಳಾಯ್ತು. ಸುಮತಿಗೆ ಅಂದ ಎಷ್ಟು ಖುಷಿಯಾಗಿರ್ಲಿಕ್ಕಿಲ್ಲ, ಮನಸ್ಸಿಗೆ ಅಂದ ಭಾಳ ಆನಂದ ಆಯಿತು. ಅಂತೂ ನಾನು ಏನು ದೇವರುಗಳಲ್ಲಿ ಬಲ್ಲಿ ಬೇಡ್ತಿದ್ದೆ, ಆ ಭಗವಂತನ ಬಲ್ಲಿ ಏನು ಪ್ರಾರ್ಥನೆ ಮಾಡ್ತಿದ್ನಲ್ಲ, ನನ್ನ ಆಸೆ ಅಂತಕ್ಕಂಥ ಈಡೇರಿಸ್ತಾ ಭಗವಂತ ತಿಳ್ಕೊಂಡು ಯಾವಾಗ ತಾನು ಗರ್ಭಿಣಿ ಆದ ಬಳಿಕ ತಾಯಿ ಮತ್ತೀಟಂದ ದೇವರ ಧ್ಯಾನ, ಪರಮಾತ್ಮ ನಾಮಸ್ಮರಣೆ ಅಂತಕ್ಕಂಥ ಮತ್ತೀಟಂದ ಹೆಚ್ಚಿಗೆ ಮಾಡಲು. ಯಾವಾಗಿಂದ ದಿನನಿತ್ಯನ ಕೂಡ ಹೆಚ್ಚೆಚ್ಚಿಗೆಂದ ಧ್ಯಾನ ದಾನ ಧರ್ಮ ಪರೋಪಕಾರ ಮಾಡ್ತಾ ಏನ್ರಿ ಎಲ್ಲ ಹೆಣ್ಣು ಮಕ್ಕಳಿಗಂದ ಬಯಕೆಗಳ ಕಾಡ್ದಂಗಂದ ಅವಳಿಗೂ ಕೂಡ ಕಾಡ್ತಿದ್ವು. ಆದ್ರೆ ನಿಮಗೆ ಕಾಡ್ತಕ್ಕಂಥ ಬಯಕೆಗಳೇ ಬೇರೆ ಏನ್ರಿ. ನಿಮಗೇನು ಕಾಡ್ತಾವಲ್ಲ, ನಿಮಗೆ ಕಾಡ್ತಕ್ಕಂಥ ಬಯಕೆನೇ ಬೇರೆ. ನಿಮಗೆಂಥವು ಕಾಡ್ತಾವ್ರಿ? ನಿಮಗೆಂಥವು ಕಾಡ್ತಾವ ಯವ್ವ? ಎಳ್ಳ ಸಜ್ಜೆ ರೊಟ್ಟಿ ತಿನ್ನಬೇಕು. ಹಾಂ, ಇವೆಲ್ಲ ಬುತ್ತಿ ರೊಟ್ಟಿ ತೊಗೊಂಡು ಮಾಡ್ತಾರಲ್ರಿ ಕಡೆ, ಬುತ್ತಿ ರೊಟ್ಟಿ ತೊಗೊಂಡು ಬೀರ್ತಿರ್ತಾರೆ, ಎಲ್ಲ ಥರದ್ದು ತಿನ್ನೋದು. ಅಲ್ಲ ಉಳ್ದಿದ್ದಿಂದ ಎಲ್ಲ ತಿಂದ್ರೆ ತಿನ್ನಲಿಕ್ಕೆ ಮತ್ತೊಂದು ತಿಂತಾರ, ಎರಿಮಣ್ಣ ಏನ್ರಿ, ಎರಿಮಣ್ಣು ತಿಂತಾರ, ಒಲೆ ಇಡ್ಲಿ ತಿಂತಾರ. ಇವು ಅಲ್ಲ ಬಯಕೆಗಳ ತಗೊಂಡ್ರೆ ಅವತ್ತಿನ ದಿನಮಾನದೊಳಗೆ ಸುಮತಿಗಿಂದ ಕಾಣತಕ್ಕಂಥ ಬಯಕೆ ಅಂತವು ಕೊರಳು ತುಂಬ ರುದ್ರಾಕ್ಷಿ ಮಾಲೆಗಳನ್ನು ಹಾಕೋಬೇಕು, ಹಣಿ ತುಂಬ ವಿಭೂತಿ ಹಚ್ಕೋಬೇಕು, ಏನ್ರಿ ಸದಾಕಾಲ ಲಿಂಗ ಪೂಜೆನೆ ಮಾಡಬೇಕು, ಎಲ್ಲರ ಮಹಾತ್ಮರನ್ನ ಪುರಾಣ ಪ್ರವಚನ ಶಾಸ್ತ್ರಗಳನ್ನು ಏನು ಹೇಳ್ತಿದ್ರು ಹೊತ್ತುಕೊಂಡ್ರೆ ಹೋಗಿ ಕುತ್ಕೊಂಡಿಂದ ಆನಂದದೊಳಗಿಂದ ಕೇಳಬೇಕು. ಗರ್ಭಿಣಿಯಾಗಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಇವೇ ಬಯಕೆಗಳ ಕಾಡಬೇಕು. ಯಾಕಂದ್ರೆ ನೀವೇನು ಊಟ ಮಾಡ್ತೀರಿ ಅದು ನಿನ್ನ ಮಗುವಿಗಿಂದ ಹೋಗ್ತದೆ, ಗರ್ಭದೊಳಗಿರ್ತಕ್ಕ ಮಗುವಿಗೆ. ನೀ ಏನು ನೀರು ಕುಡಿತೀರಿ ಅದನ್ನು ಕೂಡ ನನ್ನ ಗರ್ಭದೊಳಗಿರ್ತಕ್ಕ ಮಗುವಿಗಿಂದ ಹೋಗ್ತದೆ. ನೀವು ಏನು ಒಳ್ಳೇದು ಮಾತಾಡ್ತೀರಿ ಆ ಗರ್ಭದೊಳಗಿರ್ತಕ್ಕ ಮಗುವಿಗೇನು ಕೂಡ ಕೇಳ್ತದೆ. ನೀನು ಏನಂದ ಏನು ನೋಡ್ತಿದಿ ನಿನ್ನ ಗರ್ಭದೊಳಗಿರ್ತಕ್ಕ ಮಗನೂ ಕೂಡ ಅದನ್ನು ನೋಡ್ತಿರ್ತದೆ. ಯಾಕಂದ್ರೆ ನೋಡ್ತಿರ್ತದಿಲ್ಲ. ಹಿಂದೆ ಸುಭದ್ರ ಕಲ್ಪನಾ ಇರಲಿ ಮಗ, ಕೃಷ್ಣ ರಥ ನಡೆಸ್ತಿದ್ದ.
ಸುಭದ್ರ 8 ತಿಂಗಳಿಂದ ಗರ್ಭಿಣಿ ಇದ್ಲು. ಅವಾಗಿಂದ ಕೃಷ್ಣ ಒಂದು ಕಥೆ ಹೇಳ್ತಿದ್ದ. ಎದರ ಕತೆ? ಚಕ್ರವ್ಯೂಹವನ್ನು ಹೆಂಗೆ ಪ್ರವೇಶ ಮಾಡಬೇಕು ಅನ್ನುವಂಥ ಕಥೆ ಹೇಳ್ತಿದ್ದ. ಯಾವಾಗಿಂದ ಹಿಂದೆ ಕೂತ್ಕೊಂಡಿರ್ತಕ್ಕಂಥ ತಂಗಿ ಸುಭದ್ರೆ ಏನ್ರಿ ಅಣ್ಣ ಹೇಳ್ತಕ್ಕಂಥ ಕಥೆಯನ್ನು ಕೇಳ್ತಾ ಕೇಳ್ತಾ ಹ್ಞೂ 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 ಅಂತಿದ್ಲು. ಕತೆ ಹೇಳೋರಿಗೆ ಏನೋ ಹ್ಞೂ ಅಂದರೆ ಚಂದ. ಯಾಕ್ರಿ ಹಿಂಗೆ ಕತೆ ಹೇಳಾಗ ಹ್ಞೂ ಅಂದರೆ ಅವನಿಗೆ ಹೇಳೋನಿಗೆ ಭಾರಿ ಇಂಟ್ರೆಸ್ಟ್. ನಮ್ಮಲ್ಲಿ ಒಬ್ಬಾಕಿ ರಾಣಿ, ರಾಣಿ ಏನಿದ್ಲಲ್ಲ, ಆಕಿನ ಆಸೆ ಏನಿತ್ತತ್ತ, ಯಾರು ನನಗೆ ಸಾಕಾಗಂಗೆ ಕತೆ ಹೇಳ್ತಾರ ಅವ್ರಿಗೆ ನಾ ಮದುವೆ ಮಾಡ್ಕೋತೀನಿ ಅಂದ್ಲತ್ತ. ಸಾಕಾಗಂಗೆ ಕತೆ ಹೇಳ್ಬೇಕು. ಏನ್ರಿ ಇಂಜಿನಿಯರ್ ಬೇಕಾಗಿಲ್ಲ, ಡಾಕ್ಟರ್ ಬೇಕಾಗಿಲ್ಲ, ಯಾರು ಬೇಕಾಗಿಲ್ಲ, ಯಾರು ನನಗಿಂದ ಸಾಕಾಗಂದ ಕತೆ ಹೇಳ್ತಾರೋ ಅವ್ರಿಗೆ ನಾ ಮದುವೆ ಮಾಡ್ಕೋತೀನಿ ಅಂದ್ಲತ್ತ. ಅವಾಗಿಂದ ಎಲ್ಲ ರಾಜ್ಕುಮಾರ್ಗಳು ಬರೋರು, ಕತೆ ಹೇಳೋರು. ಏನ್ರಿ ಈಕಿ ಸಾಕನ ಅಲ್ಲಿಲ್ಲ ಬಿಡಲಿಲ್ಲ. ಅವ್ರ ಬಳಿ ಇದ್ದಟ್ಟೆಲ್ಲ ಕತೆಗಳು ಮುಗಿಸ್ಯಂದ ಹೋದರು. ಹಿಂಗೆಲ್ಲ ದಿನನಿತ್ಯ ಇದು ನಡೀತು. ಒಬ್ಬವ ಪಾಪ ಕುರಿಕಾಯವ, ಅವ ಅಂದ ಇಟ್ಟು ಮಂದಿ ಬರೋದು ಹೋಗೋದು ಮಾಡ್ತಾರಲ್ಲ, ಅದಕ್ಕೆ ಅಂದ್ರತ್ತ, ಏ ರಾಣಿಗೆ ಅದ ಯಾರು ಸಾಕಾಗಂಗೆ ಕತೆ ಹೇಳ್ತಾರ ಅವರಿಗೆ ಲಗ್ನ ಮಾಡ್ಕೋತೀನಿ ಅಂದಾಳ. ಅದೇನು ದೊಡ್ಡಗದ ಅಂದಿವ, ನಾ ಸಾಕಾಗಂಗೆ ಕತೆ ಹೇಳ್ತೀನಿ ಅಂದ. ಹೊಚ್ಚುಗೊಟ್ಟಿ ಎಂತಿಂದ ಜ್ಞಾನಿಗಳು ಹೋಗ್ಯಾರ, ನೀ ಏನು ಹೇಳ್ತಿದ್ದಿ? ಇಲ್ಲಿಲ್ಲ, ನಾ ಸಾಕಾಗಂಗಂದ ಕತೆ ಹೇಳಿದ್ರೆ ನಾನು ಮಾಡ್ಕೋತಾಳಿಲ್ಲ, ಮಾಡ್ಕೋತಾಳ. ಅರಮನೆಗೆ ಬಂದತ್ತು. ರಾಜ ಕುಂತಿದ್ದ, ಪ್ರಭೋ ಇವಳಿಗೆ ಸಾಕಾಗಂಗಂದ ನಾ ಕತೆ ಹೇಳ್ತೀನಿ. ಅಲ್ಲೋ ಎಂತಿಂಥ ಪಂಡಿತರು ಎಂತಿಂಥ ಜ್ಞಾನಿಗಳು ಬಂದು ಕತೆ ಹೇಳಿ ಹೋದರು, ಯಾರಿಗೂ ಕೂಡ ಸಾಕತ್ತುಕೊಂಡಂದಿಲ್ಲ, ನಿನಗೆ ಹೆಂಗಂದ ಸಾಕಂತಾಳ. ಇಲ್ಲ ನಾ ಸಾಕನ ಕತೆ ಹೇಳ್ತೀನಿ. ಒಟ್ಟು ಅವ ಸಾಕು ಆಕೆ ಸಾಕತ್ತುಕೊಂಡಂದ್ರೆ ಆಕಿನ ಕೊಟ್ಟು ಮದುವೆ ಮಾಡ್ತಿರಲ್ಲ. ಓ ಮಾಡ್ತೀವಿ, ಆಯ್ತು ಬಿಡು, ನೀ ಚಿಂತೆ ಅಂತಂದ. ಹೋದ ಹೋದ ಹೋಗಿ ರಾಣಿ ಎದುರಿಗೆ ಅಂದ ಕುಂತ ಕುಂತ ಬಳಕೆ ಅಂದ ರಾಣಿಗೆ ಅಂದವ, ನೋಡು ನಾನು ನಿನಗೆಂದ ಕತೆ ಹೇಳ್ತೀನಿ, ನೀ ನನಗೇನು ಅನ್ಬೇಕು? ಹ್ಞೂ ಅನ್ಬೇಕು. ಏನ್ರಿ ಹ್ಞೂ ಅಂದರೆ ನಾನು ಕತೆ ಹೇಳೋಕೆ ಇಂಟ್ರೆಸ್ಟ್ ಬರ್ತದೆ. ಆಯ್ತು ನಾ ಹ್ಞೂ ಅಂತೀನಿ, ಯಾವಾಗೇನು ಹ್ಞೂ ಅಂತೀನಿ ಅಂದ ಕೂಡ ಹಂಗೆ ನಾನು ಕತೆ ಹೇಳ್ತೀನಿ ಅಂದ. ಚಲೋ ಮಾಡ್ದ. ಹಿಂಗೆ ಕರ್ಜಿಗೆ ಅಂತ ಊರ ಹ್ಞೂ ಅಂದ್ಲಕ್ಕೆ, ಅದಕ್ಕೆ ಹ್ಞೂ ಅನ್ಬೇಕಲ್ಲ ಮುಂದೆ. ಏನ್ರಿ ಹಿಂಗೆ ಒಂದು ಕಲಬುರಗಿ ಜಿಲ್ಲಾದಾಗ ಅಫ್ಜಲ್ಪುರ ತಾಲೂಕಿನಾಗ ಒಂದು ಕರ್ಜಿಗೆ ಅಂತ ಊರ, ಆ ಊರಾಗಂದ ಊರು ಗೌಡ್ರದಂದ ಹೊಲ ಊರು ಮುಂದೆ ಇತ್ತು. ಆಕಿ ಹೊಲ್ದ ಆದ್ರೂ ಹೊಲ್ದಾಗ ಇದ್ರಂದ ಏನಿತ್ತಂದ್ರೆ ಏನ್ರಿ ಗೌಡ್ರ ಹೊಲ ಊರು ಮುಂದೆ ಗೌಡ್ರ ಹೊಲ, ಆ ಗೌಡ್ರ ಹೊಲದಾಗ ಒಂದು ಬುರ್ಲಿ ಮನಿ ಇತ್ತು. ಅಂದ್ಲಕ್ಕಿ. ಆ ಮನೆಗಿಂದ ಒಂದು ಬುರ್ಲಿ ಬುರ್ರ ಅನ್ನಂಗೆ ಹಾರ್ತು ಅಂದ. ಹ್ಞೂ ಅಂದ. ಮತ್ತೊಂದು ಬುರ್ಲಿ ಬುರ್ರತ್ ಹಾರ್ತು ಅಂದ. ಹ್ಞೂ ಅಂದ. ಮತ್ತೊಂದು ಬುರ್ಲಿ ಬುರ್ರತ್ ಹಾರ್ತು ಅಂದ. 3 ದಿವಸ ಬರೀ ಬುರ್ರಿ ಅಂದ. ಏನ್ರಿ 3 ದಿವಸ ತಾನೆ ಯಾಕೆ ಅಂದ್ಲು, ಇನ್ನ ಎಟ್ಟವ ಅಂದ್ಲು. ನನಗೇನು ಗೊತ್ತಾ ಅಂದವ. ನನಗೇನು ಗೊತ್ತಾ, ನೀ ಹ್ಞೂ ಅನ್ನು, ಕಡೆ ನೀ ಹ್ಞೂ ಅನ್ನು. ಮತ್ತೊಂದು ಬುರ್ಲಿ ಬುರ್ರತ್ತು, ಮತ್ತೊಂದು ಬುರ್ಲಿ ಬುರ್ರತ್ತು, ಮತ್ತೊಂದು ಬುರ್ಲಿ ಬುರ್ರತ್ತು. ಇವ ಹೇಳ್ತಾರೆ ಬುರ್ರ ಅನ್ನೋದ್ರಾಗ 4ನೇ ದಿವಸ ಸಾಕು ಯಪ್ಪ ಅಂದ್ಲತ್ತು. ಮತ್ತು ಎಟ್ಟರೆ ಅನ್ಬೇಕಾಕೆ ಬುರ್ರ. ನನಗೆ ಸಾಕು ಅದ್ಕೊಂಡು ಹಂಗೆ ಮಾಡ್ಕೊ ಲಗ್ನ ಅನ್ನತ್ತು.
ಹಂಗ ಕತಿ ಹೇಳೋರಿಗೆ ಹ್ಞೂ ಅಂದರೆ ಚಂದ ಇಂಟ್ರೆಸ್ಟ್ ಇರ್ತದ. ಇಲ್ಲಿ ಕೃಷ್ಣ ಕತಿ ಹೇಳಕತ್ತಾನೆ, ಹಿಂದಿಂದ ರಥದೊಳಗಿಂದ ಯಾರು ಕುಂತಾರ? ತಂಗಿ ಆಗಿರ್ತಕ್ಕಂಥ ಸುಭದ್ರೆ ಕುಂತಾಳೆ. ಯಾವಾಗಿಂದ ಕತಿ ಹೇಳಕತ್ತಿದ್ದ ಚಕ್ರವ್ಯೂಹವನ್ನು ಹೆಂಗೆ ಪ್ರವೇಶ ಮಾಡ್ಬೇಕಂತ ಕೊಂಡಂದು ಹಿಂದೆ ಕೂತ್ಕೊಂಡಿರ್ತಕ್ಕಂಥ ಸುಭದ್ರೆ ಹ್ಞೂ ಹ್ಞೂ ಹ್ಞೂ.